ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಈ ದಿನದ ಕಾವೇರಿ ಕನ್ನಡ ಮೇಡಮ್ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಈ ಕಡೆ ಎಲ್ಲರೂ ಕೂಡ ಹಬ್ಬದ ಸಂಭ್ರಮದಲ್ಲಿ ತೊಡಗಿರ್ತಾರೆ. ಎಲ್ಲ ಟಾಸ್ಕೆಲ್ಲ ಮುಗಿಸಿ ಅಗಸ್ತ್ಯ ಮತ್ತು ಕಾವೇರಿ ಪರಸ್ಪರ ಆ ಟಾಸ್ಕ್ನಲ್ಲಿ ಗೆದ್ದಂಥವ್ರಿಗೆ ಮುತ್ತು ಕೊಡಬೇಕು ಅಂತ ಹೇಳಿ ರವಿ ಹೇಳ್ತಾನೆ. ಆನಂತರ ಎಲ್ಲ ಮುಗಿಸಿ ಬಂದು ಊಟಕ್ಕೆ ಕೂತಿರ್ತಾರೆ. ಊಟಕ್ಕೆ ಕೂತಿರ್ಬೇಕಾದ್ರೆ ಪ್ರಮೋದ ಅವರು ಊಟ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಹೊಗಳುತ್ತಾರೆ, ಕೈನಲ್ಲಿ ಸಿಗ್ನಲ್ ಕೊಡ್ತಾ. ಜೊತೆಗೆ ಪೊಂಗಲ್ ಅಂತೂ ತುಂಬ ಚೆನ್ನಾಗಿದೆಯಮ್ಮ ಅಂಬಿಕಾ, ನೀನೇ ಮಾಡಿದ್ದು ಅಂತೇಳಿ ಕೇಳ್ತಾರೆ. ಅದಕ್ಕೆ ಶಶಿಯವರಿದ್ದವರು, ಅಮ್ಮ ಏನು ಹೇಳ್ತೀಯಮ್ಮ ನೀನು, ಎಂದಾದರೂ ನೀನು ಅಂಬಿಕಾ ಅಡುಗೆ ಮಾಡಿರೋದನ್ನು ತಿಂದಿದೀಯಮ್ಮ? ಇದು ನೇತ್ರನೇ ಮಾಡಿರೋದು ಇಷ್ಟು ರುಚಿಯಾಗಿ. ರೀ, ಏನು ನಾನು ಅಡುಗೆನೇ ಮಾಡಲ್ಲ, ನನಗೆ ಅಡುಗೆ ಮಾಡೋಕ್ಕೆ ಬರೋದೇ ಇಲ್ಲ ಅಂತ ಹೇಳ್ತಿದ್ದೀರಾ? ಹಾಗಲ್ವೇ, ಯಾವತ್ತಾದರೂ ನೀನು ಅಡುಗೆ ಮಾಡಿ ಬಡಿಸಿದ್ರೆ ತಾನೇ ಟೇಸ್ಟ್ ಹಿಂಗಿದೆ ಅಂತ ಹೇಳೋಕ್ಕೆ ಸಾಧ್ಯ? ಅದಕ್ಕೆ ಇಲ್ಲಿ ಅನಿಕಾಗೆ ಕೋಪ ಬಂದ್ಬಿಡುತ್ತೆ. ಡ್ಯಾಡ್, ಮಾಮ್ ರೇಗ್ಸಿ ಸಾಕು, ನನಗಂತೂ ಬೋರ್ ಹಿಡಿತಾ ಇದೆ, ಸುಮ್ಮನೆ ಊಟ ಮಾಡಿ. ಅಷ್ಟರಲ್ಲಿ ವೃಂದ ಇದ್ದವಳು ಅವಳ ಕಿವಿನಲ್ಲಿ ಹೇಳ್ಕೊಡ್ತಾಳೆ ಕಾವೇರಿನ ಕೇಳಿ ಹೇಗೆ ಅಂತ ಹೇಳಿ. ಅದಕ್ಕೆ ಅನಿಕಾ ಇದ್ದವಳು ಕಾವೇರಿನ, ಕಾವೇರಿ ನಿನಗೆ ನೀನು ದುರ್ಗಿ ಆಗಿದ್ದವಳು ಕಾವೇರಿಯಾಗಿ ದುರ್ಗಿಯಾಗಿ ಎಲ್ಲ ಮರ್ತೋಗಿತ್ತು ಕಾವೇರಿ ಅನ್ನೋದು, ಈಗ ಕಾವೇರಿಯಾಗಿ ನೆನಪು ಬಂದಿದೆ. ಇದೆಲ್ಲ ಕೇಳೋಕ್ಕೆ ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಅದಕ್ಕೆ ವೃಂದ ಇದ್ದವಳು, ಹೌದು, ಅದು ಹೇಗೆ, ಯಾವ ಹಾಸ್ಪಿಟಲ್ನಲ್ಲಿ ಟ್ರೀಟ್ಮೆಂಟ್ ಕೊಡೋದು, ಅದು ಯಾವ ಆಸ್ಪತ್ರೆ ಹೇಳು, ಕಮಾನ್ ಟೆಲ್ ಮೀ ಅಂತ ವೃಂದ ಅಂತಾಳೆ. ಅದಕ್ಕೆ ವಿವೇಕ್ ಇದ್ದಾನೆ, ಹೌದು ನನಗೂ ಕೂಡ ಅದೇ ಆಶ್ಚರ್ಯ ಆಗ್ತಿರೋದು, ಯಾವ ಆಸ್ಪತ್ರೆ, ಯಾವ ಹಾಸ್ಪಿಟಲ್ನಲ್ಲಿ ಇಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ದು, ಹ್ಞೂ ಹೌದು ಹೇಳು ಅಂತೇಳಿ ಮತ್ತೆ ವೃಂದ ಕೇಳ್ತಾಳೆ. ಅದನ್ನು ನೋಡ್ತಾ ನೋಡ್ತಾ ಕಾವೇರಿಗೆ ಭಾಳ ಬೇಸರ ಆಗುತ್ತೆ. ಅಗಸ್ತ್ಯನೂ ಕೂಡ ಸಿಟ್ಟಾಗ್ಬಿಡ್ತಾನೆ, ಮಾತಾಡೋಕ್ಕಾಗ್ತಾ ಇರಲ್ಲ. ಆದರೆ ಪ್ರಮೋದ ಅವರು ಸುಮ್ಮನಿರೋದಿಲ್ಲ. ಪ್ರಮೋದ ದೇವಿಯವರು, ವೃಂದ ಇವತ್ತು ಹಬ್ಬ, ಎಲ್ಲ ಊಟ ಮಾಡೋಕ್ಕೆ ಕೂತಿದ್ದೀವಿ, ಸುಮ್ಮನೆ ಊಟ ಮಾಡಬಾರ್ದಾ? ಹಾಗಲ್ಲ ಅಜ್ಜಿ, ಮರಳಿ ನೆನಪು ಬಂದಿದೆ ಅಲ್ವಾ, ಅದಕ್ಕೆ ಇಂಟ್ರೆಸ್ಟಿಂಗಾಗಿ ಇಷ್ಟೊಂದು ಇಂಟ್ರೆಸ್ಟ್ ಆಗಿರ್ತಕ್ಕಂಥ ಸುದ್ದಿನ ಕೇಳಬಾರ್ದಾ, ತಪ್ಪ ಕೇಳಿದ್ದು, ನೆನಪು ಬಂದಿದೆ ಅಲ್ವಾ ಹಾಗಾಗಿ ಅಂತಾಳೆ. ಕೇಳಬಾರ್ದು, ನಿನ್ನನ್ನು ಯಾವತ್ತಾದರೂ ಅಗಸ್ತ್ಯ ಏನಕ್ಕೆ ಕರ್ಕೊಂಡು ಬಂದ ನಿನ್ನನ್ನು, ನಿನ್ನನ್ನು ಮನೆಯಿಂದ ಓಡಿಸಿದ್ದು ಅಲ್ವಾ, ಹಾಗಿದ್ದರೂ ಕೂಡ ನೀನು ಯಾಕೆ ಮನೆಗೆ ಬಂದೆ, ನಾಚಿಕೆ ಆಗಲ್ವಾ ನಿನಗೆ, ಮತ್ತೆ ಮರಳಿ ಮನೆಗೆ ಬಂದಿದೆಯಲ್ಲ ಅಂತ ಯಾವತ್ತಾದರೂ ನಾವು ಕೇಳಿದ್ದೀವ? ಹಾಗಂದಾಗ ಅದಕ್ಕೆ ಅಜ್ಜಿ ಏನು ಹೇಳ್ತಾ ಇದ್ದೀರಾ, ಅವಳು ಗೆಸ್ಟು ಅಂತ ಅನಿಕಾ ಅಂತಾಳೆ. ಅದಕ್ಕೆ ನಾನು ಅದನ್ನೇ ಹೇಳ್ತಾ ಇರೋದು, ಅತಿಥಿ ಅಂತಲೇ ನಾನು ಹೇಳ್ತಾ ಇರೋದು, ಇಲ್ಲ ಅಂತ ಹೇಳಿದ್ನಾ?
ಆದರೆ ನಾನು ಈ ಥರ ಎಲ್ಲ ಮಾತಾಡಬಾರ್ದು ಅನ್ನೋ ಹಾಗಿದ್ರೆ ಸುಮ್ಮನೆ ಊಟ ಮಾಡಿ ಎಲ್ಲ ಅಂತ ಹೇಳಿ ಹೇಳ್ತಾರೆ ಪ್ರಮೋದ ಅವರು. ಹಾಗೆ ಹೇಳ್ತಿದ್ದಂಗೆ ಇಷ್ಟು ಜಗಳ ಆಗಿಬಿಡುತ್ತೆ, ಮುಖ ಚಿಕ್ಕದಾಗಿ ಮುಖ ಮಾಡಿಕೊಂಡು ಕೋಪದಿಂದ ಊಟ ಮಾಡ್ದು ಎದ್ದೋಗ್ತಾರೆ. ಅನಂತರ ಇಲ್ಲಿ ಅಗಸ್ತ್ಯನ ದರ ದರನ ಎಳ್ಕೊಂಡು ಹೋಗ್ತಾಳೆ. ಎಳ್ಕೊಂಡು ಹೋಗ್ಬಿಟ್ಟು ವೃಂದ, ಯಾಕೆಂದರೆ ಅವಳಿಗೆ ಮುಖವಾಡ ಧರಿಸಿರ್ತಕ್ಕಂಥ ಅಗಸ್ತ್ಯನೇ ಅಂತ ತಿಳ್ಕೊಂಡಿದ್ದಾಳೆ, ನಿಜವಾದ ಅಗಸ್ತ್ಯ ಇನ್ನೂ ಕೂಡ ತಪ್ಪಿಸ್ಕೊಂಡು ಹೋಗಿದ್ದಾನೆ ಅಂತ ಹೇಳಿ. ಹಾಗಾಗಿ ಏನದು ಅಷ್ಟೊಂದು ಕ್ಲೋಸ್ ಆಗಿರ್ತೀಯಲ್ಲ ನೀನು, ಅವಳನ್ನ ಮಾತಾಡೋದೇನು, ಅವಳ ಜೊತೆ ರೊಮ್ಯಾನ್ಸ್ ಮಾಡೋದೇನು, ಭಾಳ ಹತ್ರ ಆಗ್ತಿದೆಯಲ್ಲ, ನಾನೇನು ಮಾಡಿದೆ? ಅನುಮಾನ ಬರಬಾರ್ದು ಅಂತ ನೀವೇ ತಾನೇ ಹೇಳಿದ್ದು, ಅದಕ್ಕೆ ಹಂಗಿದ್ದೆ. ಹೌದೌದು, ಯಾಕೆಂದರೆ ಇದು ನಾನು ಕರ್ಕೊಂಡು ಬಂದಿರೋದು ನಿನ್ನನ್ನು, ನಾನು ಹೇಳಿದಾಗ ನೀನು ಕೇಳಬೇಕು, ನೆನಪಿರಲಿ ಅಂತ. ಜೊತೆಗೆ ನೀನೇನಾದರೂ ಕಾವೇರಿನ ಬೆಟ್ಟದಿಂದ ಕೆಳಕ್ಕೆ ನೂಕಿದ್ದು ಅಂತ ಏನಾದರೂ ನಾನೇ ನೂಕಿದ್ದು ನಾನೇ ಹೇಳಿದ್ದು ಅಂತ ಏನಾರು ಹೇಳ್ದ ಬಾಯ್ಬಿಟ್ಟ ಹೇಗೆ ಗೊತ್ತಿದೆಯಲ್ಲ ವಿಡಿಯೋ. ಅವಳು ಅಂತಿದ್ದಾಗೇ ಅಗಸ್ತ್ಯಾಗೆ ಶಾಕ್ ಆಗ್ತದೆ. ಅಂದರೆ ಈ ವೃಂದಾನೇ ನನ್ನ ಕಾವೇರಿನ ಬೆಟ್ಟದಿಂದ ನೂಕಿ ಮಗು ಸಾಯಲಿಕ್ಕೆ ಕಾರಣ ಅನ್ನೋದು ಕೇಳಿ ಭಾಳ ಶಾಕ್ ಆಗ್ತದೆ. ಇನ್ನೊಂದು ಕಡೆ ಸರಿ, ಇಲ್ಲಿ ಅಗಸ್ತ್ಯ ನಿಜವಾದಂಥ ಅಗಸ್ತ್ಯನ ತಪ್ಪಿಸ್ಕೊಂಡಿದ್ದಾನೆ ಅಂತ ಹೇಳಿ ಹುಡ್ಕೋಕೆ ಕಳಿಸಿರ್ತಾಳೆ ರೌಡಿಗಳನ್ನ. ಸಿಕ್ಬಿಡ್ತಾನೆ ನಕಲಿ ಅಗಸ್ತ್ಯ. ಸಿಕ್ತಿದ್ದಾಗೇ ಹಿಡ್ಕೊಳ್ತಾರೆ ರೌಡಿಗಳೆಲ್ಲ. ಹಿಡ್ಕೊಳ್ತಿದ್ದಾಗೆ ನಾನಲ್ಲ ಕಣ್ರೋ, ನಿಜವಾದ ಅಗಸ್ತ್ಯ ಅಲ್ಲಿದ್ದಾನೆ, ನಾನಲ್ಲ, ನಾನು ನಕಲಿ, ಬಿಡ್ರೋ ಬಿಡ್ರೋ ಅಂದರು. ಇಲ್ಲ, ನೀನು ನಾಟಕ ಆಡಬೇಡ, ನೀನು ಎಷ್ಟೊಂದು ಸತಿ ತಪ್ಪಿಸ್ಕೊಂಡು ಹೋಗ್ತಿದ್ದೀಯ ಬಾ ಅಂಥೇಳಿ ಎಳ್ಕೊಂಡೋಗಿ ಅಲ್ಲಿ ಅವನನ್ನು ತಪ್ಪಿಸ್ಕೊಬಿಡ್ತಾನೆ. ಎಳ್ಕೊಂಡೋಗಿ ಇನ್ನೇನು ಹಾಕಬೇಕು ಅಷ್ಟು ತಪ್ಪಿಸ್ಕೊಬಿಡ್ತಾನೆ. ವೃಂದಾಗೆ ಫೋನ್ ಮಾಡ್ತಾರೆ, ಏನು ಮಾಡಿದರೂ ಕೂಡ ಸಿಗಲಿಲ್ಲ ಮೇಡಮ್ ಅಂತ. ಏನು ಕತ್ತೆ ಕಾಯ್ತಿದ್ದೀರೇನೋ, ಒಬ್ಬನ ಹಿಡ್ಕೊಳ್ಳೋಕೆ ಸಾಧ್ಯ ಆಗಲಿಲ್ವ ನಿಮಗೆ ಅಂತ ಹೇಳಿ ಹೇಳ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.